ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ನ್ಯಾಯ ಒದಗಿಸಲು ಸರ್ಕಾರ ಬದ್ಧವಾಗಿದೆ. ಈ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ಗೆ ಮಧ್ಯಂತರ ಅರ್ಜಿ ಸಲ್ಲಿಸಲಾಗಿದೆ. ಜೊತೆಗೆ ಹಿರಿಯ ವಕೀಲರನ್ನು ಕೂಡ ನೇಮಿಸಲಾಗಿದೆ. ನುರಿತ ವಕೀಲರ ತಂಡದ ಮೂಲಕ ಸಂತ್ರಸ್ತರ ಸಮಸ್ಯೆಗಳನ್ನು ಕೋರ್ಟ್ ಗಮನಕ್ಕೆ ತರಲಾಗುವುದು. ಹಾಗೆಯೇ ಅರಣ್ಯ ಹಕ್ಕು ಕಾಯ್ದೆಗೆ ಸಂಬಂಧಿಸಿದಂತೆ ಕ್ರಮ ವಹಿಸಲಾಗುತ್ತದೆ. ಈಗಾಗಲೇ ಅರಣ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಲಾಗಿದ್ದು, ಜೂನ್ 29ರಂದು ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನು ನಡೆಸಲಾಗುತ್ತದೆ ಎಂದು ಮಾಹಿತಿ ನೀಡಿದ್ದಾರೆ.
ಶರಾವತಿ ಸಂತ್ರಸ್ತತೆ, ಯಾಕೆಂದರೆ ಒಂದೊಂದೇ ಒಂದೊಂದೇ ತಗೊಳ್ಬೇಕಾಗುತ್ತೆ. ಸುಮಾರು 25-30 ಸಮಸ್ಯೆಗಳಿದ್ದಾವೆ. ಆದಷ್ಟು ಬೇಗ ಅದಕ್ಕೆ ನೋಡಲ್ ಆಫೀಸರ್ನು ಫಿಕ್ಸ್ ಮಾಡಿದ್ದಾರೆ ಡೆಲ್ಲಿಯಲ್ಲಿ, ಒಳ್ಳೆ ಡೆಲ್ಲಿ ಮತ್ತು ಅಡ್ವೊಕೇಟ್ ಜನರಲ್ ಆಫೀಸಿಂದ. ಯಾಕೆಂದರೆ ಅದು ಒಳ್ಳೆ ರೀತಿಯಲ್ಲಿ ನಾವು ಗೆಲ್ತೀವಿ, ಅದೇನು ತೊಂದರೆ ಏನಾಗೋದಿಲ್ಲ. ಒಳ್ಳೆ ಟೀಮ್ ಆಫ್ ವಕೀಲರು ಇಟ್ಕೊಂಡು ನಾವು ಪ್ಯಾನಲ್ ಆಫ್ ಅಡ್ವೊಕೇಟ್ಸ್ನ ಕೊಟ್ಟ ಮೇಲೆ ಅದು ತ್ವರಿತ ರೀತಿಯಲ್ಲಿ ನಾವು ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ತೀವಿ. ಅದ್ರ ಜೊತೆಗೆ ಈ ಫಾರೆಸ್ಟ್ ಲ್ಯಾಂಡ್ಸ್ದು ಏನೇನು ಸಮಸ್ಯೆಗಳಿದೆ, ಒಂದು 13-14 ಮೀಟಿಂಗ್ಸ್ನ ಬೇರೆ ಬೇರೆ ವಿವಿಧ ಹಂತದಲ್ಲಿ ರಾಜ್ಯ ಮಟ್ಟದಲ್ಲಿ ಮತ್ತು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಒಂದು 7-8 ಮೀಟಿಂಗ್ಸ್ನ ಜಿಲ್ಲಾ ಮಟ್ಟದಲ್ಲಿ ಮಾತಾಡಿ, ಯಾಕೆಂದರೆ ಸಮಸ್ಯೆಗಳು ಒಂದೊಂದು ಸಮಸ್ಯೆಗಳು ಕೂಡ ಒಂದೊಂದು ವಿಭಿನ್ನವಾಗಿರ್ತವೆ, ಮಾತಾಡಿ ಒಂದು ಹಂತಕ್ಕೆ ಬಂತು. ಇವಾಗ ಮಾನ್ಯ ಮುಖ್ಯಮಂತ್ರಿಗಳು ಸಜೆಸ್ಟ್ ಮಾಡಿದ್ದಾರೆ, ಎಲ್ಲ ಸಮಸ್ಯೆಗಳು ಕೂಡ ನಿಮ್ಮ ಹಂತದಲ್ಲಿ ಏನೇನು ಉತ್ತರ ತಗೋಬೋದು, ರಾಜ್ಯ ಮಟ್ಟದಲ್ಲಿ ಏನು ಮಾಡ್ಬೋದು, ಅದನ್ನು ತೀರ್ಮಾನವನ್ನು ಮಾಡಿ. ನಾನು ಕೂಡ ಒಂದು ಸಭೆನ ಅಧ್ಯಕ್ಷತೆಯನ್ನು ಅವರು ವಹಿಸ್ಕೊಳ್ತಾರೆ, ಅವರು ಕೂಡ ಚರ್ಚೆ ಮಾಡ್ತಾರೆ. ರಾಜ್ಯ ಮಟ್ಟದಲ್ಲಿ ಏನೇನು ತೀರ್ಮಾನಗಳನ್ನು ತಗೊಳ್ಬೇಕು, ನಾವು ತೀರ್ಮಾನ ತಗೊಂಡ ತಕ್ಷಣ ನಮಗೆ ಅನುಕೂಲ ಆಗುತ್ತೆ. ಜನಸ್ಪಂದನ ಅದು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಕಾರ್ಯಕ್ರಮ. ಯಾಕಂದರೆ ಅಡ್ಮಿನಿಸ್ಟ್ರೇಷನಲ್ಲಿ ಅಡ್ಮಿನಿಸ್ಟ್ರೇಟರ್ಸು ಮತ್ತು ಡಿಪಾರ್ಟ್ಮೆಂಟ್ಸು ಮತ್ತು ನಾವು ಎಲ್ಲ ಕೂತ್ಕೊಂಡು ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ. KDP 29ಕ್ಕೆ ಇಟ್ಕೊಳ್ತೀವಿ. ಅದಕ್ಕೆ 29ಕ್ಕೆ ಜನಸ್ಪಂದನ ಇಟ್ಕೊಂಡ್ರೆ ಸ್ವಲ್ಪ 28ಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ. ಮತ್ತು ಬೇರೆ ಬೇರೆ ಕ್ರಿಯಾ ಯೋಜನೆ ಎಲ್ಲ, ಯಾಕೆಂದರೆ ಬಜೆಟಲ್ಲೆಲ್ಲ ಇವಾಗೆಲ್ಲ ಹಣ ಇದೆ. ಸೊ ಇನ್ನು ಡೆವಲಪ್ಮೆಂಟಿಗೆ ಇಂಪಾರ್ಟೆನ್ಸ್ ಕೊಡೋದಕ್ಕೆ ಯಾವ ಯಾವ ರೀತಿ ಕ್ರಿಯಾ ಯೋಜನೆ ಮಾಡಿಬಿಟ್ಟು ನೀವು ಇದನ್ನು ಮಾಡಬೇಕು ಅಂತೇಳಿ ಕೆಲವು ವಿಚಾರಗಳನ್ನು ತೊಗೊಂಡಿರ್ತೀವಿ.